ಸಂಘದ ಅಧ್ಯಕ್ಷರು, ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರು, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಆ್ಯಕ್ಚುಲಿ ನಾನು ಈಗ ಒಂದು ಹತ್ತು ದಿನಗಳಿಂದ ರಜೆಯಲ್ಲಿದ್ದೆ. ಆದರೆ ರಫೀಕ್ ಅವರು ಮತ್ತು ನಮ್ಮ ಪಾಟೀಲ್ರವರು ಭಾಳ ಒತ್ತಾಯ ಮೇರೆಗೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕಂತೇಳಿ ಹೇಳಿದ್ದಕ್ಕೆ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ನಮ್ಮ ದೈಹಿಕ ಶಿಕ್ಷಕರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಆ ಬಗ್ಗೆ ನಾನು ಮಾತಾಡಲಿಕ್ಕೆ ಏನು ಇಷ್ಟಪಡೋದಿಲ್ಲ. ಈಗ ಮುಖ್ಯವಾಗಿ ಏನಂದರೆ, ನಮ್ಮ ವಿಜಯನಗರ ಜಿಲ್ಲೆ ಪ್ರಾರಂಭ ಆಗಿ ಮೂರು ವರ್ಷಗಳಾಯಿತು. ಆದರೆ ನಾವು ಅಥ್ಲೆಟಿಕ್ನಲ್ಲಿ ಒಂದು ಮೆಡಲ್ ಕೂಡ ವಿಜಯನಗರ ಜಿಲ್ಲೆಯಿಂದ ಪಡೀಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಮಕ್ಕಳಲ್ಲಿ ಪ್ರತಿಭೆಗೆ ಕೊರತೆ ಇಲ್ಲ, ಮೈದಾನದ ಕೊರತೆ ಇದೆ. ಸರಿಯಾದ ಉಪಕರಣಗಳಿಲ್ಲ ಮತ್ತು ಮೈದಾನಗಳಿಲ್ಲ. ಅವೆಲ್ಲರಿಗೂ ಬೇಕಾಗಿರ್ತಕ್ಕಂಥ ದ್ರೋಣಾಚಾರ್ಯರಿಲ್ಲ. ಶಿಕ್ಷಕ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥಕ್ಕೆ ದೈಹಿಕ ಶಿಕ್ಷಕರ ಕೊರತೆ ಭಾಳ ಇದೆ. ಈ ಒಂದು ವೇದಿಕೆಯಲ್ಲಿ ನೋಡಿದ್ರೆ, ನಾನು ಫಸ್ಟು ಡಿ ಪಿ ಒ ಆದಾಗ ತೊಂಬತ್ತೇಳರಲ್ಲಿ ಡಿ ಪಿ ಒ ಆದಾಗ ಈ ಹಡಗಲಿ ತಾಲೂಕಿಗೆ ಬಂದಾಗ ಈ ವೇದಿಕೆ ಸಾಲು ಬರ್ತಿತ್ತು ದೈಹಿಕ ಶಿಕ್ಷಕರ ಸಂಖ್ಯೆ. ಆದರೆ ಇವತ್ತು ನೋಡಿದರೆ ಭಾಳ ಕಡಿಮೆ ಇದೆ. ಯಾಕಾಗಿದೆ? ಈ ಒಂದು ಶಿಕ್ಷಕರ ಮಕ್ಕಳ ಅನುಗುಣವಾಗಿ ದೈಹಿಕ ಶಿಕ್ಷಕರನ್ನು ಶಿಫ್ಟ್ ಮಾಡಿ ಹುದ್ದೆಗಳನ್ನು ಕಡಿತಗೊಳಿಸಿರೋದ್ರಿಂದ ನಮ್ಮ ದೈಹಿಕ ಮಾಡಿದರೆ ಆದರೂ ಕೂಡ ಮಕ್ಕಳು ಸ್ವಪ್ರತಿಭೆಯಿಂದ ಭಾಗವಹಿಸಬೇಕಾಗ್ತದೆ. ಈ ಯಾವುದೇ ಯಾವುದೇ ಒಂದು ಕ್ರೀಡೆಯಲ್ಲಿ ಸತತವಾಗಿ ಅಭ್ಯಾಸ ಮಾಡಿದರೆ ಮಾತ್ರ ನಾವು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ.